ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇವತ್ತು ಅಂದರೆ ದಿನಾಂಕ ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ S S L C ವಾರ್ಷಿಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ದ್ವಿತೀಯ ಭಾಷೆ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನ ಚರ್ಚೆ ಮಾಡ್ತಕ್ಕಂತಹ ವಿಡಿಯೋ ಆಗಿರ್ತದೆ. ಸೊ ಹಾಗಾಗಿ ಇಲ್ಲಿ ಮೊದಲನೇ ಪ್ರಶ್ನೆ, four alternatives are given for each of the following questions or incomplete statement. Choose the correct answer ಅಥವಾ alternative and write the complete answer along with its letter of alphabet ಅಂತಕ್ಕಂಥದ್ದು. ಈ ಎಮ್ ಸಿ ಕ್ಯೂ ಕ್ವಶನ್ಸ್ಗಳು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ಬಂದಿರತಕ್ಕಂಥವು. ಇದರ ಕೀ ಆನ್ಸರ್ಗಳು ನೋಡೋದಾದರೆ, ಫಸ್ಟ್ ಪ್ರಶ್ನೆ ಏನಿದೆ ಅಂತಂದರೆ, choose the appropriate question tag for the following statement ಅಂತ ಇದೆ. ಸೊ ಇಲ್ಲಿ ಸ್ಟೇಟ್ಮೆಂಟ್ ಏನಿದೆ ಅಂತಂದರೆ, students shouted in the class room ಅಂತಕ್ಕಂಥದ್ದು. ಸೊ ಸಿಂಪಲ್ ಪಾಸ್ಟ್ ಟೆನ್ಸ್ನಲ್ಲಿರ್ತಕ್ಕಂತಹ ಸೆಂಟೆನ್ಸ್ ಆಗಿರೋದ್ರಿಂದ ಇಲ್ಲಿ ಡಿಡ್ ಅಂತಕ್ಕಂಥ ಹೆಲ್ಪಿಂಗ್ ವರ್ಬ್ ತೊಗೋಬೇಕಾಗ್ತದೆ. ಪಾಸಿಟಿವ್ ಸೆಂಟೆನ್ಸ್ ಹೋಗಿ ನೆಗೆಟಿವ್ ಸೆಂಟೆನ್ಸ್ ಮಾಡಬೇಕು. ಸ್ಟೂಡೆಂಟ್ಸ್ ಇರೋ ಕಾರಣಕ್ಕಾಗಿ ಅದರ ಪ್ರೊನೌನ್ ಬಂದು ದೇ ಆಗ್ತದೆ. So correct answer for this question is didn't they. Didn't they ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಎರಡನೇ question, sec question number two, read the following and choose the infinitive. ಇನ್ಫಿನೇಟಿವನ್ನು ಹುಡುಕ್ರಿ ಅಂತ ಹೇಳಿವಿ ನಾವು. ಇದಕ್ಕಿಂತ ಮುಂಚೆ, ಎಕ್ಸಾಮ್ಗಿಂತ ಮುಂಚೆ ಸಾಕಷ್ಟು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದಾಗ ಇನ್ಫಿನೇಟಿವ್ ಬಗ್ಗೆ ಸ್ಟಡಿ ಮಾ ಡಿಸ್ಕಷನ್ ಮಾಡಿದ್ವಿ. ಟು ಪ್ಲಸ್ ಮೇನ್ ವರ್ಬ್ ಬಂದಿದ್ದರೆ ಅದು ನಿಮ್ಮ ಸರಿಯಾಗಿರ್ತಕ್ಕಂಥ ಇನ್ಫಿನೇಟಿವ್ ಆಗಿರ್ತದೆ. ಹಾಗಾಗಿ option D to survey, to ಅಂತಕ್ಕಂಥದ್ದು ಪ್ಲಸ್ ಸರ್ವೆ ಅಂತಕ್ಕಂಥದ್ದು ವರ್ಬ್ ಆಗಿರೋದ್ರಿಂದ to plus main verb is infinitive ಆಗ್ತದೆ. Next question, read the given conversation and choose the language function. Language ಫಂಕ್ಷನನ್ನು ಗುರುತಿಸಿರಿ ಅಂಡರ್ಲೈನ್ ಮಾಡಿರ್ತಕ್ಕಂಥ ಸೆಂಟೆನ್ಸ್ ಅಂತ ಇದೆ. ಇದ್ರ ಮೇಲೆ ಕೂಡ ಸಾಕಷ್ಟು ಡಿಸ್ಕಷನ್ ಮಾಡಿದ್ವಿ. ಏನಿದೆ ಅಂತಂದರೆ, would you please give me your science record book ಅಂತಕ್ಕಂಥದ್ದು. ಇಲ್ಲಿ ಈ ಒಂದು ಸೆಂಟೆನ್ಸ್ಗೆ ಕರೆಕ್ಟ್ ಆಗಿರ್ತಕ್ಕಂಥ ಲ್ಯಾಂಗ್ವೇಜ್ ಫಂಕ್ಷನ್ ಯಾವುದಪ್ಪ ಅಂತಂದರೆ, ಇಲ್ಲಿ ಆಪ್ಷನ್ಗಳು ನೋಡೋದಾದರೆ ಅಗ್ರೀಯಿಂಗ್ ಆಗೋದಿಲ್ಲ, ರಿಕ್ವೆಸ್ಟಿಂಗ್ ಸಾರಿ ಅಗ್ರೀಯಿಂಗ್ ಆಗೋದಿಲ್ಲ, ಸೀಕಿಂಗ್ ಡೈರೆಕ್ಷನ್ ಇಲ್ಲ, ಆಫರಿಂಗ್ ಹೆಲ್ಪ್ ಇಲ್ಲ. ಸೊ ಕರೆಕ್ಟ್ ಆನ್ಸರ್ ಯಾವುದಪ್ಪ ಅಂತಂದರೆ ಇಲ್ಲಿ ಆಪ್ಷನ್ ಬಿ ರಿಕ್ವೆಸ್ಟಿಂಗ್ ಅಂತಕ್ಕಂಥದ್ದು right answer. Next question, question number four, read the following conversation and fill in the blank choosing the most appropriate word ಅಂತ ವರ್ಡ್ಸ್ ಅಂತಕ್ಕಂಥದ್ದಿದೆ. If ಕ್ಲಾಸ್ಗೆ ಸಂಬಂಧಪಡ್ತಕ್ಕಂತಹ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಸೊ ಇಲ್ಲಿ ಏನಪ್ಪ ಅಂತಂದರೆ, ಸ್ಟೂಡೆಂಟ್ಸ್ ಮತ್ತು ಸ್ಟೂಡೆಂಟ್ ಮತ್ತು ಟೀಚರ್ ನಡುವೆ ಇರತಕ್ಕಂಥ ಕಾನ್ವರ್ಸೇಷನ್ ಇದೆ. If clause ಬರೀಬೇಕು. ಸ್ಟೂಡೆಂಟ್ ಹೇಳ್ತಾನೆ, good morning sir. Teacher, good morning, why are you late? Student ಹೇಳ್ತಾರೆ, sorry sir, I couldn't catch the bus ಅಂತಕ್ಕಂಥದ್ದು. Teacher, if you had read the bu reached the bus stop. ಈ ಸೆಂಟೆನ್ಸ್ ಅಬ್ಸರ್ವ್ ಮಾಡಬೇಕಾಗ್ತದೆ ಇಲ್ಲಿ. If you had reached the bus stop in time, you dash missed the bus. So ಹಾಗಾಗಿ ಇಲ್ಲಿ option C wouldn't have. If you had reached the bus stop in time, you wouldn't have miss the bus. Wouldn't have ಅಂತ ಆಪ್ಷನ್ ಸಿ ಬರೆದಿದ್ರೆ your answer will be hundred percent perfect. Next, do as directed, main question number two, twelve marks ಇರತಕ್ಕಂಥದ್ದು. Which one of the following word has a one syllable? One syllable word ಯಾವುದು ಅಂತಕ್ಕಂಥದ್ದನ್ನು ನೋಡೋದಾದ್ರೆ ಇಲ್ಲಿ C A L M calm ಅಂತಕ್ಕಂಥದ್ದು ಒನ್ ವರ್ಡ್ ಸಿಲೆಬಲ್ ಆಗಿರ್ತದೆ.
ನೆಕ್ಸ್ಟ್ ಕ್ವಶನ್ ನೋಡೋದಾದರೆ combine the word in column A with its collocative word in column B. Question number six ನೋಡೋದಾದರೆ ನಿಮ್ಗೆ ಆನ್ಸರ್ ಟೇಬಲ್ ಅಂತಕ್ಕಂಥ ಈ ವರ್ಡ್ಗೆ ಕರೆಕ್ಟ್ ಕ್ಯಾಲೋಕೇಟಿವ್ ವರ್ಡ್ ಆಗ್ತಕ್ಕಂಥದ್ದು ಕ್ಲಾತ್. ಸೊ ಹಾಗಾಗಿ ನಿಮ್ಮ ಆನ್ಸರ್ ಏನಾಗಿರಬೇಕು? ಟೇಬಲ್ ಕ್ಲಾತ್ ಆಗಿರ್ತದೆ. Next question, fill in the blank using the correct article. ಆರ್ಟಿಕಲನ್ನು ಬರೀರಿ ಅಂತಕ್ಕಂಥದ್ದಿದೆ. ನಾವು ಮಾಡಲ್ ಕ್ವಶನ್ ಪೇಪರನ್ನು ಡಿಸ್ಕಷನ್ ಮಾಡೋ ಟೈಮ್ನಲ್ಲಿ ನಿಮಗೆ ಅವಾಗ ಇನ್ಫಾರ್ಮೇಷನನ್ನು ಕೊಟ್ಟಿದ್ದೆ. Rajesh is dash the tallest boy in the class ಅಂತಕ್ಕಂಥದ್ದು ನಾನು ನಿನ್ನೆನೇ ವಿಡಿಯೋ ಮಾಡಿದಾಗ ಹೇಳಿದ್ದೆ. ಈ ಒಂದು ವರ್ಡ್ ನೋಡೋದಾದರೆ ಇಲ್ಲಿ ಸೂಪರ್ಲೇಟಿವ್ ಡಿಗ್ರಿನಲ್ಲಿ ಇರ್ತಕ್ಕಂಥದ್ದು ಟಾಲ್ ಹೋಗಿ ಇ ಎಸ್ ಟಿ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ನೀವು ದ ಅಂತಕ್ಕಂಥ ಆರ್ಟಿಕಲನ್ನು ಬರೀರಿ ಅಂತ ಹೇಳಿದ್ದೆ. So Rajesh is the tallest boy in the class, the ಅಂತ ಬರೆದಿದ್ರೆ ನಿಮ್ಮ answer sure hundred percent correct ಆಗಿರ್ತದೆ. Next, identify the parts of the speech of the underlined word. ಈ ಕ್ವಿಕ್ಲಿ ಅಂತಕ್ಕಂಥ ಅಂಡರ್ಲೈನ್ ಮಾಡಿರ್ತಕ್ಕಂಥ ವರ್ಡ್ ಪಾರ್ಟ್ಸ್ ಆಫ್ ಸ್ಪೀಚ್ನಲ್ಲಿ ಏನಾಗ್ತದೆ ಅಂತಕ್ಕಂಥ ಪ್ರಶ್ನೆ ಇರೋದು. Identify the parts of the speech of the underlined word. Workers lifted the heavy goods quickly. Lifted ಅಂತಕ್ಕಂಥದ್ದು ವರ್ಬ್. ಆ ಲಿಫ್ಟ್ ಮಾಡಿರ್ತಕ್ಕಂಥ ಕೆಲಸ ಹೇಗಿದೆ ಅಂತಂದರೆ ಇಲ್ಲಿ ಕ್ವಿಕ್ಲಿ. ಹಾಗಾಗಿ ಈ ಒಂದು ಕ್ವಶನ್ಗೆ ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಯಾವುದಪ್ಪ ಅಂತಂದರೆ ಇಲ್ಲಿ ಆ್ಯಡ್ವರ್ಬ್, ಕ್ರಿಯಾ ವಿಶೇಷಣ ಆ್ಯಡ್ವರ್ಬ್ ಅಂತ ಬರೆದಿದ್ರೆ ನಿಮ್ಮ ಆನ್ಸರ್ ಕರೆಕ್ಟ್ ಆಗಿರ್ತದೆ. Fill in the blank using the linker, linking ವರ್ಡನ್ನು ಬರೀ ಅಂತ ಇದೆ. Nandini worked hard dash she did not get good good result. Nandini ಏನೋ ಹಾರ್ಡ್ ವರ್ಕ್ ಮಾಡಿದ್ಲು, ಬಟ್ ಒಳ್ಳೆ ರಿಸಲ್ಟನ್ನು ತೊಗೊಲಿಲ್ಲ. ಸೊ ಹಾಗಾಗಿ ಈ ಲಿಂಕಿಂಗ್ ವರ್ಡ್ ನಿಮಗೆ ಶೋರ್ ಹಂಡ್ರೆಡ್ ಪರ್ಸೆಂಟ್ ಬಟ್ ಅಂತ ಬರೆದಿದ್ರೆ ಕರೆಕ್ಟ್ ಆಗ್ತದೆ. Fill in the blank using the appropriate preposition ಬರ್ರಿ ಅಂತ ಇದೆ. The king fought with the king fought with a sword in the war ಅಂತಕ್ಕಂಥದ್ದು. Next question, question number eleven. Fill in the blank with appropriate tense form of the verb given in brackets ಅಂತಕ್ಕಂಥದ್ದು ಇರ್ತಕ್ಕಂಥದ್ದು. Priyanka dash be plus wait ಅಂತ ಇದೆ. ಬಿ ಫಾರ್ಮ್ ಆಫ್ ವರ್ಬನ್ನು ಬರಿ ಅಂತ ಇದೆ. For her friend in the railway station yesterday. Yesterday ಅಂತ ಇರೋದ್ರಿಂದ ಇದು ಪಾಸ್ಟ್ ಟೆನ್ಸ್ ಆಗಿರೋದ್ರಿಂದ ಪ್ರಿಯಾಂಕಾ ಬಂದಾಗ ವಾಸ್ ಬರಬೇಕು, ವೇಟ್ಗೆ I N G ಫಾರ್ಮನ್ನು ಸೇರಿಸಬೇಕು. ಸೊ ಆನ್ಸರ್ ಏನಾಗ್ತದಪ್ಪ ಅಂತಂದರೆ ಇಲ್ಲಿ Priyanka was waiting for her friend in the railway station. So ನಿಮ್ಮ ಆನ್ಸರ್ ಏನಾಗಿರ್ಬೇಕಲ್ಲಿ? ವಾಸ್ ವೇಟಿಂಗ್ ಆಗಿರಬೇಕು. Next question, question number twelve. Write the correct form of the word given in bracket. The chief guest stressed the importance of economic dash of country ಅಂತ ಇದೆ. ಸೊ ಡೆವಲಪ್ ಅಂತಕ್ಕಂತಹ ವರ್ಡ್ಗೆ ನೀವು ಮೆಂಟ್, ಡೆವಲಪ್ ಮೆಂಟ್ ಆಗಬೇಕು. ಸೊ ನಿಮ್ಮ ಆನ್ಸರ್ ಏನಾಗಬೇಕು? The chief guest stressed the importance of economic development of a country. So develop ಅಂತಕ್ಕಂಥ ವರ್ಡನ್ನು ಡೆವಲಪ್ಮೆಂಟ್ ಅಂತ ಮಾಡಬೇಕು. Use the word walk as a noun in the sentence. Noun ಅಂತಕ್ಕಂಥ ವರ್ಡನ್ನು, ವಾಕ್ ಅಂತಕ್ಕಂಥ ವರ್ಡನ್ನು ನಾಮಪದವನ್ನು ಉಪಯೋಗಿಸಿ ನಿಮ್ಮ ಸ್ವಂತ ವಾಕ್ಯದಲ್ಲಿ ಅಂತಿದೆ. The walk is pleasant for me ಅಂತ ಬರೆದ್ರು ಕೂಡ ಸಾಕು.
Change into comparative degree, comparative degree ಮಾಡ್ರಿ ಅಂತ ಇರ್ತಕ್ಕಂಥದ್ದು. Vijay is the most intelligent student in the class. So ಈ ಸೆಂಟೆನ್ಸ್ ಇರ್ತಕ್ಕಂಥದ್ದು ನಿಮಗೆ ಸೂಪರ್ಲೇಟಿವ್ ಡಿಗ್ರಿನಲ್ಲಿದೆ. ಅದನ್ನು ಕಂಪ್ಯಾರಿಟಿವ್ ಡಿಗ್ರಿ ಮಾಡ್ರಿ ಅಂತಂದಾಗ Vijay is more intelligent than any other student in the class ಅಂತ ನಿಮ್ಮ ಆನ್ಸರ್ ಆಗಬೇಕು. ಏನಾಗಬೇಕು? Vijay is more intelligent than than Vijay is more intelligent than any other any other boy in the class ಅಂತ ಆಗಬೇಕು. Next question number fifteen. Fifteen ನೋಡೋದಾದ್ರೆ ಇಲ್ಲಿ ಚೇಂಜ್ ಇಂಟು ಪ್ಯಾಸಿವ್ ವಾಯ್ಸ್ ಇದೆ. ಡಾಕ್ಟರ್ಸ್ are treating patients ಅಂತ ಅಂತಕ್ಕಂಥದ್ದು. ಸೊ ಇದಕ್ಕೆ ಆನ್ಸರ್ ಏನಾಗಿರ್ತದೆ ಅಂತಂದ್ರೆ ಇಲ್ಲಿ the first ಬರ್ಕೋಬೇಕು, the patients ಅಂತ ಬರೆದು ಆರ್ ಕಂಟಿನ್ಯೂಸ್ ಟೆನ್ಸ್ ಇರೋದ್ರಿಂದ the patients are being treated by doctors ಅಂತ ನಿಮ್ಮ ಆನ್ಸರ್ ಆಗಬೇಕು. ಇನ್ನೊಂದು ಸಲ ಹೇಳ್ತೀನಿ ನೋಡ್ರಿ ಉತ್ತರ, the patients are being treated by doctors ಅಂತ ಆನ್ಸರ್ ಬರೆದ್ರೆ ಕರೆಕ್ಟ್ ಆಗಿರ್ತದೆ. Question number sixteen, read the following conversation and change the underline sentence into reported speech ಮಾಡಬೇಕು. ಅಂಡರ್ಲೈನ್ ಮಾಡಲ್ಪಟ್ಟಿರ್ತಕ್ಕಂಥ ಸೆಂಟೆನ್ಸ್ ಯಾವುದಪ್ಪ ಅಂತಂದ್ರೆ ಇಲ್ಲಿ I am planning to go my native place ಅಂತಕ್ಕಂಥದ್ದು. ಸೊ ಇದರ ಆನ್ಸರ್ ಏನಾಗಿರ್ತದೆ? Suresh told Jayant that I ಹೋಗಿ ಹಿ ಆಗಬೇಕು, ಆ್ಯಮ್ ಹೋಗಿ ವಾಸ್ ಆಗಬೇಕು. I he was planning to go to my ಹೋಗಿ ಹೀಸ್, ಮೈ ತೆಗೆದು ನೀವು ಹೀಸ್ ಬರೆದ್ರೆ ಕರೆಕ್ಟ್ ಆನ್ಸರ್ ಆಗ್ತದೆ. ಸೊ ಆನ್ಸರ್ ಏನಪ್ಪ ಅಂತಂದರೆ Suresh told Jayant that he was going to his native place ಅಂತ ನಿಮ್ಮ ಆನ್ಸರ್ ಆಗಬೇಕು. ಇನ್ನು ಕ್ವಶನ್ ನಂಬರ್ ಸೆವೆಂಟೀನ್ ಎಡಿಟಿಂಗ್ ಮಾಡ್ತಕ್ಕಂಥದ್ದು ವೆರಿ ಈಸಿಯೆಸ್ಟ್ ಆಗಿರ್ತಕ್ಕಂಥದ್ದು. ಒಂದು ಎಡ್ವರ್ಬಿಯಲ್ ಮಿಸ್ಟೇಕ್, ಇನ್ನೊಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ. ಎಡ್ವರ್ಬಿಯಲ್ ಮಿಸ್ಟೇಕ್ ಯಾವುದಪ್ಪ ಅಂತಂದರೆ ಇಲ್ಲಿ ಫ್ರ್ಯಾಂಟಿಕ್ ಅಂತ ಆಗಿರ್ತಕ್ಕಂಥದ್ದು. ಸೊ ಅದು ಫ್ರ್ಯಾಂಟಿಕಲಿ ಆಗಬೇಕು. F R A N T I C A double L Y, ಇದಕ್ಕೆ ಡಬಲ್ ಎಲ್ ವೈ ಸೇರಿಸಿದರೆ ಫ್ರ್ಯಾಂಟಿಕಲಿ ಕರೆಕ್ಟ್ ಆನ್ಸರ್ ಆಗ್ತದೆ. ಇನ್ನೊಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಯಾವುದಪ್ಪ ಅಂತಂದರೆ ಇಲ್ಲಿ ಎಮರ್ಜೆನ್ಸಿ, ಎಮರ್ಜೆನ್ಸಿ ಅಂತಕ್ಕಂಥ ವರ್ಡ್ದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ. E M E R E G E N C Y emergency ಆಗಬೇಕಾಗ್ತದೆ. ಇನ್ನು next question, question number main question number four, main question number four ನೋಡೋದಾದರೆ ನಾವು ಡಿಸ್ಕಷನ್ ಮಾಡಿರ್ತಕ್ಕಂಥ ಕ್ವಶನ್ಸ್ಗಳೇ ಬಂದಿರತಕ್ಕಂಥದ್ದು. ನಿನ್ನೆನೇ ನಾವು ಡಿಸ್ಕಷನ್ ಮಾಡಿದ್ದೀವಿ. Why were the people of Mumbai afraid according to Baleshwara? ಬಲೇಶ್ವರನ ವಿಚಾರದಲ್ಲಿ ಮುಂಬೈನ ಜನ ಯಾಕೆ ಹೆದರ್ಕೊತಾ ಇದ್ರು ಅಂತಕ್ಕಂಥ ಪ್ರಶ್ನೆಗೆ ನಿನ್ನೆ ಡಿಸ್ಕಷನ್ ಮಾಡಿದ್ದೀವಿ. ಯಾಕಂತಂದರೆ ಯಾಕಪ್ಪ ಇನ್ಕನ್ವಿನ್ಸ್ ಯಾವುದಂತಂದರೆ being involved in police or court, police ಮತ್ತು ಕೋರ್ಟ್ಗೆ ನಾವ್ಯಾಕೆ ಅದರಲ್ಲಿ ಇನ್ವಾಲ್ವ್ ಆಗಬೇಕು ಅನ್ನೋ ವಿಚಾರಕ್ಕಾಗಿ ಅವ್ರು ಹೆದರ್ಕೊತಾ ಇದ್ರಂತೆ. ಇದು ಕೂಡ ನಿನ್ನೆ ಡಿಸ್ಕಷನ್ ಮಾಡಿದ್ವಿ. Why did Nehru choose Ambedkar as a law minister? ಇಲ್ಲಿ ನಿಮಗೇನು ಬರಬೇಕು? Ambedkar as a skill in the great skill in the law in the field of law and legislation and social justice ಅಂತಕ್ಕಂಥ ಎರಡು ವರ್ಡ್ ಬರಲೇಬೇಕಂತ ನಿನ್ನೆ ಹೇಳಿದ್ವಿ. ಇವತ್ತು ಆ ಕ್ವಶನ್ ಬಂದುಬಿಟ್ಟಿದೆ. Which are the activities carried out on the earth according to the poem poet in the poem I Am the Land? I Am Land ಪದ್ಯದ ಆ್ಯಕ್ಚುಲಿ ಕ್ವಶನ್ ನಂಬರ್ ಟ್ವೆಂಟಿ ಸಿಕ್ಸ್ನಲ್ಲಿ ಅಥವಾ ತರ್ಟಿ ಸಿಕ್ಸ್ನಲ್ಲಿ ಕ್ವಶನ್ ಬರಬೇಕಾಗಿತ್ತು. ಟೂ ಮಾರ್ಕ್ಸ್ಗೆ ಬಂದಿರತಕ್ಕಂಥದ್ದು. ಏನೇನು ಆ್ಯಕ್ಟಿವಿಟೀಸ್ಗಳು ನಡೀತವೆ ಅಂತಂದರೆ ಇಲ್ಲಿ children dances, planting, growing flowers, grass like that, ಆ ರೀತಿಯಾಗಿರ್ತಕ್ಕಂಥ ಆ್ಯಕ್ಟಿವಿಟೀಸ್ ನಡೀತಾವಂತ ಬರೀಬೇಕು. Satish became a great artist. What make you appreciate him? Satish ಒಬ್ಬ ಗ್ರೇಟ್ ಆರ್ಟಿಸ್ಟ್ ಆಗಿದ್ದರು. What makes you appreciate him? ಅವನನ್ನು ಅಪ್ರಿಸಿಯೇಟ್ ಮಾಡಲಿಕ್ಕೆ ಏನು ಕಾರಣ ಅಂತಕ್ಕಂಥದ್ದು ಕೂಡ ಈ ಕ್ವಶನ್ ಕೂಡ ನಾವು ಡಿಸ್ಕಷನ್ ಮಾಡಿದ್ವಿ. ಬಟ್ ಈ ಕ್ವಶನ್ ನಾವು ಹೊಸದಾಗಿ ಬಂದಿರತಕ್ಕಂಥ ಪ್ರಶ್ನೆ ಇದು. ಲಾಸ್ಟ್ ಪಾಠದ ಮೇಲೆ Opt Outer Space Tomorrow Morning, sorry, Science and Hope of Survival ಅಂತಕ್ಕಂಥ ಪಾಠದಿಂದ ಬಂದಿರತಕ್ಕಂಥದ್ದು. ಈ ಕ್ವಶನ್ ಇದಕ್ಕಿಂತ ಮುಂಚೆ ಎಲ್ಲಿ ಕೇಳಿರಲಿಲ್ಲ, ಬಟ್ ಈ ವರ್ಷ ಬಂದಿರತಕ್ಕಂಥದ್ದು. Next, why were Babu and Manju disappointed with the way of student marching? ಇದು ನಿನ್ನೆನೇ ಡಿಸ್ಕಷನ್ ಮಾಡಿದ್ವಿ ನಮ್ಮ ವಿಡಿಯೋದಲ್ಲಿ. ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ಗೆ ಶಾರ್ಟ್ ಆನ್ಸರನ್ನು ಕೂಡ ಕೊಟ್ಟಿದ್ವಿ. ಅಥವಾ what were the other hobbies of Dicky Dolma beside mountaineering? ಆಕೆಗೆ ಇರ್ತಕ್ಕಂಥ ಹಾಬೀಸ್ಗಳು ಲಿಸನಿಂಗ್ ಮ್ಯೂಸಿಕ್ ಆ ಥರ ಇದೆ, ಅದನ್ನು ಕೂಡ ಡಿಸ್ಕಷನ್ ಮಾಡಿದ್ವಿ. How do you say that Hanif was a young man with very talents? ಇದನ್ನು ನಿನ್ನೆನೇ ಡಿಸ್ಕಷನ್ ಮಾಡಿದ್ವಿ. The cries of the bird happiness ends with the successful expedition of Wang Jia Hao? ಇದನ್ನು ಕೂಡ ಡಿಸ್ಕಷನ್ ನಿನ್ನೆನೇ ಮಾಡಿದ್ವಿ. Next question, question number twenty five. ನಾನು ಆವಾಗಲೇ ಹೇಳಿದ್ದೆ, ವೆರಿ ಇಂಪಾರ್ಟೆಂಟ್ ಕ್ವಶನ್ ಯಾವುದಪ್ಪ ಅಂತಂದರೆ ಲೆಸನ್ ನಂಬರ್ ಒನ್ ಇಲ್ಲ ಅಂತಂದರೆ ಲೆಸನ್ ನಂಬರ್ ಸೆವೆನ್, ಎರಡರಿಂದ ಒಂದು ಕ್ವಶನ್ ಬರ್ತತೆ ತ್ರೀ ಮಾರ್ಕ್ಗೆ. ಇಲ್ಲಿ ಚಾಯ್ಸ್ ಇರೋದಿಲ್ಲ ಅಂತ ಕೂಡ ಹೇಳಿದೆ. How Swami become hero overnight? ಸಬ್ ಸ್ವಾಮಿ ಒಂದೇ ರಾತ್ರಿಯಲ್ಲಿ ಹೀರೋ ಹೇಗಾದ ಅಂತಕ್ಕಂಥ ಈಸಿ ಆನ್ಸರ್ ಇದೆ, ನೀವೆಲ್ಲ ಬರೆದಿರ್ತೀರ ಅಂತಕ್ಕಂಥ ವಿಶ್ವಾಸ ಇದೆ. How did Grandma fulfil her wish in the poem Grandma Climbs Tree? ಇದ್ರದ್ದು ನಿಮಗೆ ಸಮರಿ ಬರೀರಿ ತ್ರೀ ಮಾರ್ಕ್ಸಿಗೆ, six to eight lines. Next extract ನೋಡೋದಾದ್ರೆ ಇಲ್ಲಿ a walk in the park might you make a feel better, ಹನ್ನೆರಡು ಮಾರ್ಕ್ಸ್ ಇರ್ತಕ್ಕಂಥ extract. Who gave this suggestion? Aunt Sushila ಅವರು ಈ ಸಜೆಷನ್ ಕೊಡ್ತಾರೆ. ಯು ಅಂತಂದರೆ ಯಾರಪ್ಪ ಅಂತಂದರೆ ಇಲ್ಲಿ ಸ್ಮಿತಾ, ಸ್ಮಿತಾ ಯು ಆಗಿರ್ತಾಳೆ. Why did the speaker say this? ಯಾಕೆ ಹೇಳ್ತಾರೆ ಅಂತಂದ್ರೆ ಇಲ್ಲಿ because Smita was upset. There are limits to patience sir. ಈ ಮಾತನ್ನು ಡಿಯೋಗೋ ಗಾರ್ಸಿಯಾ ಹೇಳ್ತಾನೆ. ಯಾರಿಗೆ ಹೇಳ್ತಾನೆ ಅಂತಂದ್ರೆ ಇಲ್ಲಿ ಪೆಡ್ರೋಗೆ ಹೇಳ್ತಾನೆ. When did the speaker say this? ಯಾವಾಗ ಡಿಯೋಗೋ ಗಾರ್ಸಿಯಾ ಆ್ಯಂಡ್ ಅದರ್ಸ್ ಸೇಲರ್ಸ್ಗಳು ತಮ್ಮ ಪೇಷನ್ಸನ್ನು ಕಳ್ಕೊಂಡು ಅಗೇನಸ್ಟ್ ಕೊಲಂಬಸ್ ಕ್ಯಾಪ್ಟನ್ ವಿರುದ್ಧ ಮಾತಾಡೋಕ್ಕೆ ಪ್ರಾರಂಭ ಮಾಡ್ತಾರೆ, ಅವಾಗ ಈ ಮಾತನ್ನು ಹೇಳ್ತಾರೆ. ಈಸಿಯೆಸ್ಟ್ ಆಗಿರ್ತಕ್ಕಂಥದ್ದು. The trees in the orchard are not mine. Speaker ಯಾರಪ್ಪ ಅಂತಂದ್ರೆ ಇಲ್ಲಿ ಡಾನ್ ಅನ್ಸೆಲ್ಮೋ. ಡಾನ್ ಅನ್ಸೆಲ್ಮೋ ಸ್ಪೀಕರ್ ಆಗಿರ್ತಾನೆ. Who do you who do the trees belongs to the according to speaker ಅಂತಂದಾಗ children of Rio en Medio ಅಂತಕ್ಕಂಥ ಆನ್ಸರ್ ಬರೆದ್ರೆ correct. Children of Rio en Medio ಬರೀಬೇಕು. Next, why did the speaker say so? ಯಾಕೆ ಆ ರೀತಿಯಾಗಿ ಹೇಳಿದ್ರೆ ಅಂತಂದ್ರೆ ಇಲ್ಲಿ every child born in the children sorry Rio Medio, he planted a tree. ಪ್ರತಿಯೊಂದು ಮಗು ಹುಟ್ಟಿದ ತಕ್ಷಣ ಒಂದೊಂದು ಮರವನ್ನು ನೆಟ್ಟಿರೋ ಕಾರಣಕ್ಕಾಗಿ ಆ ಆ ಮರಗಳು ಅವರಿಗೆ ಸೇರಬೇಕಾಗಿರ್ತಕ್ಕಂಥ ಮಾತನ್ನು ಹೇಳ್ತಾರೆ. There won't be any calendar, there won't be any clock. ಇದು ನಿಮಗೆ Off to Outer Space Tomorrow Morning last ಪೋಯಮ್ನಿಂದ ಬಂದಿರತಕ್ಕಂಥ ಒಂದು ಕ್ವಶನ್ ಆಗಿರ್ತಕ್ಕಂಥದ್ದು. Who is a speaker? Speaker ಯಾರಪ್ಪ ಅಂತಂದ್ರೆ ಇಲ್ಲಿ ನಾರ್ಮನ್ ನಿಕಲ್ಸನ್ ಅಥವಾ the poet. When did the speaker say this? ಯಾವಾಗ ಅಂತಂದ್ರೆ ಇಲ್ಲಿ when he is going to ಏನು when he is going to be ready to the space. ಅಂದರೆ ನಾಳೆ ಬೆಳಿಗ್ಗೆ ಸ್ಪೇಸ್ಗೆ ಹೋಗೋಕ್ಕಿಂತ ಮುಂಚೆ ದಿನವೇ ಈ ಮಾತನ್ನು ಹೇಳ್ತಾರೆ. ನೆಕ್ಸ್ಟ್ ಕ್ವಶನ್ ಏನಿದೆ ಅಂತಂದರೆ, why did speaker say this? ಯಾರು ಯಾಕೆ ಈ ಮಾತನ್ನು ಹೇಳ್ತಾರೆ ಸ್ಪೀಕರ್ ಅಂತಂದ್ರೆ ಇಲ್ಲಿ ಈ ರೀತಿಯಾಗಿ ಯಾಕೆ ಹೇಳ್ತಾರೆ ಅಂತಂದ್ರೆ ಇಲ್ಲಿ there is no any changes in the atmosphere at the space. ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಅಟ್ಮಾಸ್ಫಿಯರ್ ಚೇಂಜ್ ಆಗೋಲ್ಲ. Day light will be switch on. ಹಾಗಾಗಿ ಅಲ್ಲಿ ಕ್ಯಾಲೆಂಡರ್ಸ್ಗಳು ಕ್ಲಾಕುಗಳು ಯೂಸ್ಗೆ ಆಗೋದಿಲ್ಲ ಅಂತಕ್ಕಂಥದ್ದು. ಇನ್ನು ಪ್ರೊಫೈಲ್ ರೈಟಿಂಗ್ ನೋಡೋದಾದರೆ ವಿನಯ್ ಅವ್ರ ತಕ್ಕ ವಿನಯ್ ಅಂತಕ್ಕಂಥವ್ರ ಪ್ರೊಫೈಲ್ ರೈಟಿಂಗ್ ಕೊಟ್ಟಿರ್ತಕ್ಕಂಥದ್ದು. Name Vinay, place of birth, ಇದನ್ನು ಹೇಗೆ ಬರೀಬೇಕು ಅನ್ನೋದನ್ನು ಡಿಟೇಲಾಗಿ ನಾವು ನಿನ್ನೆನೇ ಚರ್ಚೆ ಮಾಡಿದ್ದೀವಿ. ಡೆವಲಪ್ಮೆಂಟ್ the story ಭಾಳಷ್ಟು ಈಸಿಯಾಗಿರ್ತಕ್ಕಂಥದ್ದು ನಾನು ನೋಡಿದೆ. ಹಾಗೆ ಪಿಕ್ಚರ್ ರೀಡಿಂಗ್ ಕೂಡ ಭಾಳಷ್ಟು ಚೆನ್ನಾಗಿರ್ತಕ್ಕಂಥ ಚಿತ್ರ ಇರ್ತಕ್ಕಂಥದ್ದು. This is a picture of a village. ಒಂದು ವಿಲೇಜಿದ್ದು ಚಿತ್ರ ಇಲ್ಲಿ ಕಾಣಿಸಿಕೊಳ್ಬೋದು. ನೆಕ್ಸ್ಟ್ ಬಂದರೆ ಕ್ವಿಟ್ ಫ್ರಮ್ ಅ ಮೆನ್ ಮೆಮರಿ. ಎರಡೂ ಪದ್ಯಗಳು ನಿಮಗೆ ಎರಡು ಎರಡರಲ್ಲಿ ಒಂದನ್ನು ಪ್ರಿಪೇರ್ ಮಾಡಿರಿ ಅಂತ ಹೇಳಿದ್ವಿ. So the throned monarch better than his crown, last ಇಲ್ಲಿವರೆಗೂ ಪಿಯರ್ ಆಫ್ ಕಿಂಗ್ಸ್ ಅಂತಕ್ಕಂಥದ್ದು. My day or night myself I make, ಇಲ್ಲಿಂದ ಸ್ಟಾರ್ಟಾಗಿ ಇಲ್ಲಿ ಎಂಡ್ ಆಗ್ತಕ್ಕಂಥದ್ದು. ಇನ್ನು ಪ್ಯಾಸೇಜ್ ಕೂಡ ಈಸಿ ಇರ್ತದೆ, ನೀವು ಬರ್ದಿರ್ತೀರ ಅಂತಕ್ಕಂಥ ಹೋಪ್ ಇದೆ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಇಲ್ಲಿ ನಾನು ಮೊದಲೇ ಹೇಳಿರೋಂಗೆ ಕ್ವಶನ್ ನಂಬರ್ ತರ್ಟಿ ಸಿಕ್ಸ್ನಲ್ಲಿ ಮೂರು ಕೊಟ್ಟಿರ್ತಾರೆ, ಮೂರಲ್ಲಿ ಒಂದನ್ನು ಬರಿ ಅಂತ ಇದೆ. ಸೊ ಇಲ್ಲಿ ಸ್ವಲ್ಪ ಈ ವರ್ಷಕ್ಕೆ ಏನು ಚೇಂಜ್ ಆಗಿದೆಯಪ್ಪ ಅಂತಂದ್ರೆ ಇಲ್ಲಿ actually Ballad of the Tempest ಪದ್ಯದ್ದು ಇಲ್ಲಿವರೆಗೂ ಫೋರ್ ಮಾರ್ಕ್ಸಿಗೆ ಸಮರಿ ಆ ಥರ ಏನೂ ಕೇಳಿರಲಿಲ್ಲ. ಸೊ ಇವತ್ತು ಈ ಒಂದು ವರ್ಷದಲ್ಲಿ ಈ ಒಂದು ಸಮರಿ ಎಕ್ಸ್ಟ್ರಾ ಬಂದಿರತಕ್ಕಂಥದ್ದು ನಮಗೆ. ಬಟ್ ನಮಗಿಲ್ಲಿ ಜಾಸ್ ಪೋಯಮ್ ಟು ಅಂತಕ್ಕಂಥದ್ದು, ಆಮೇಲೆ the song of India ಅಂತಕ್ಕಂಥದ್ದು ಎರಡನ್ನ ಪ್ರಿಪೇರ್ ಆಗ್ರಿ ಅಂತ ಹೇಳಿದ್ವಿ. ಶೂರ್ ಹಂಡ್ರೆಡ್ ಪರ್ಸೆಂಟ್ ಮೂರಲ್ಲಿ ಒಂದು ಬರೀತಕ್ಕಂಥ ಕಾರಣಕ್ಕಾಗಿ ನೀವು ರೆಡಿಯಾಗಿರ್ತೀರಿ. This is a very important and very excitement. ನನಗೂ ಕೂಡ ಎಕ್ಸೈಟ್ಮೆಂಟ್ ಆಗ್ತಾಯಿದೆ. ಕಾರಣ ಏನಪ್ಪ ಅಂತಂದ್ರೆ ಇಲ್ಲಿ ವಾಟರ್ ಪೊಲ್ಯೂಷನ್ ಮತ್ತು internet and its uses, it's very important and compulsory ಅಂತಕ್ಕಂತಹ ಒಂದು ಎಸೇಸ್ ಅಂತ ನಾವು ನಿನ್ನೆ ವಿಡಿಯೋಗಳಲ್ಲಿ ಹೇಳಿದ್ವಿ. ನಮ್ಮ ಅದೃಷ್ಟಕ್ಕೆ ಅದೇ ಎರಡು ಬಂದಿರ್ತವೆ, ಎರಡರಲ್ಲಿ ಒಂದನ್ನು ಬರೆದಿರ್ತೀರಿ, ಭಾಳಷ್ಟು ಉತ್ತಮ. ಇನ್ನು ಲೆಟರ್ ಲೆಟರ್ ರೈಟಿಂಗ್ ಬಗ್ಗೆ ಭಾಳಷ್ಟು ಡಿಟೇಲ್ ಆಗಿ ನಾವು ಹೇಗೆ ಬರೀಬೇಕು, how to develop letter and how to deal with letter writing for five marks ಅಂತಕ್ಕಂಥ ಕೂಡ ನಿನ್ನೆನೇ ಡಿಸ್ಕಷನ್ ಮಾಡಿದ್ವಿ. ಬೆಟರ್ I hope ನೀವು ಕೂಡ ಒಳ್ಳೆಯ ಮಾರ್ಕ್ಸನ್ನು ಎಂಬತ್ತಕ್ಕೆ ತೊಗೊಂಡಿರ್ತೀರಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಇವತ್ತಿನ ವಿಡಿಯೋ ಪಾಠ ಮುಗಿಸ್ತಾ ನೀವು ನಾಳೆ ನಾಳೆ ನಾಡಿದ್ದು ಬರ್ತಕ್ಕಂಥ ಇಪ್ಪತ್ತೆಂಟು ತಾರೀಕು ಬರ್ತಕ್ಕಂಥ ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಬಹುನಿರೀಕ್ಷಿತ ಪ್ರಶ್ನೆ ಪತ್ರಿಕೆಯೊಂದಿಗೆ ಚರ್ಚೆ ಮಾಡ್ತೀವಿ. ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. All the best for next exam.